Bigg Boss Kannada season 11ಕ್ಕೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಉಳಿದಿರೋದು. ಈಗಾಗ್ಲೇ big boss ಮನೆಯಲ್ಲಿ ಏನೇನು ಸ್ಪೆಷಲ್ ಇರಲಿದೆ, ಸ್ಪರ್ಧಿಗಳು ಯಾರ್ಯಾರಾಗಲಿದ್ದಾರೆ ಅನ್ನೋ ಚರ್ಚೆ ಜೋರಾಗಿ ನಡೀತಾ ಇದೆ. ಸ್ವರ್ಗ ಮತ್ತು ನರಕ ಥೀಮ್ನಲ್ಲಿ ಬರ್ತಿರೋ ಈ ಬಾರಿಯ Kannada big boss ಹಿಂದಿನ ಎಲ್ಲ ಸೀಸನ್ಗಳಿಗಿಂತ ಭಿನ್ನವಾಗಿರಲಿದೆ ಅಂತ kiccha sudeep ಹೇಳಿದ್ದೂ ಆಗಿದೆ. ಒಟ್ಟಿನಲ್ಲಿ ಭಾರೀ ಕುತೂಹಲ ಹುಟ್ಟಿಸಿರೋ ಈ ಬಾರಿಯ big boss ಬಗ್ಗೆ ಹಳೆಯ ಸ್ಪರ್ಧಿಗಳು ತಮ್ಮ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಾರೆ. ಹಾಗೆ ತಾವು big boss ಮನೆಯಲ್ಲಿ ಕಳೆದ ದಿನಗಳ ಅನುಭವ ಹೇಗಿತ್ತು ಅನ್ನೋದನ್ನು ಮೆಲುಕು ಹಾಕೊಂಡಿದ್ದಾರೆ. ಅದರಲ್ಲೂ ರ್ಯಾಪರ್ Ishani ಇದೇ big boss ಮನೆಯಲ್ಲಿ ತಮ್ಮ ಪ್ರೀತಿ, ಪ್ರೇಮ ಹಾಗೂ ಮೋಸದ ವಿಷಯವನ್ನು ಹೇಳ್ಕೊಂಡಿದ್ದಾರೆ. ಕಳೆದ ಬಾರಿ big boss ಮನೆಯಲ್ಲಿ ರ್ಯಾಪರ್ Ishani ಹಾಗೂ ಮೈಕಲ್ ಪ್ರೇಮ್ ಕಹಾನಿ ಎಲ್ರಿಗೂ ಗೊತ್ತು. ಇವರಿಬ್ಬರ ಪ್ಯಾರ್ ಇಷ್ಕ್ ಮೊಹಬ್ಬತ್ಗೆ big boss ಮನೆಯಲ್ಲಿದ್ದ ಕ್ಯಾಮ್ರಾಗಳೆಲ್ಲವೂ ಸಾಕ್ಷಿಯಾಗಿತ್ತು. ಆದ್ರೆ ಯಾರಿಗೂ ಗೊತ್ತಿಲ್ಲದ ವಿಷಯ ಏನು ಅಂದ್ರೆ, ಆ ಲವ್ ಬರ್ಡ್ಸ್ಗಳು ದೂರ ಆಗಿ ಅದ್ಯಾವುದೋ ಕಾಲ ಆಗೋಗಿದೆ. ಅದನ್ನ ಮೈಕಲ್ ಆಗ್ಲಿ Ishani ಆಗ್ಲಿ ಯಾವತ್ತೂ ರಿವೀಲ್ ಮಾಡಿಲ್ಲ. ಈಗ Ishani ಇಷ್ಟು ದಿನ ತಮ್ಮ ಹೃದಯದಲ್ಲಿದ್ದ ಬ್ರೇಕಪ್ ಸ್ಟೋರಿಯನ್ನ ಎಲ್ರ ಮುಂದೆ ಹೇಳ್ಕೊಂಡಿದ್ದಾರೆ. ಅಸಲಿಗೆ big boss Kannada ಸೀಸನ್ 10ರಲ್ಲಿ ಮಿಂಚಿದ ರ್ಯಾಪರ್ Ishani ಇದೀಗ ತಮ್ಮ ಮ್ಯೂಸಿಕ್ ಆಲ್ಬಮ್ ಪ್ರಮೋಷನ್ನಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ನೆಗೆಟಿವ್ ಕಾಮೆಂಟ್, ಟ್ರೋಲ್, ಮದುವೆ, ಫ್ಯಾಮಿಲಿ ಪ್ರತಿಯೊಂದನ್ನು ತಮ್ಮ ಹಾಡಿನಲ್ಲಿ ಸೇರಿಸಿ ಹಾಡಿದ್ದಾರೆ. ಈ ಹಾಡಿನ ಮೂಲಕ ಎಲ್ಲರ ಟೀಕೆಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಜೊತೆಗೆ ನೆಗೆಟಿವ್ ಪೋಸ್ಟ್ ಮತ್ತು ಇವರ ಹಾಗೂ ಮೈಕಲ್ ಬಗ್ಗೆ ಕೇಳುವ ಪ್ರಶ್ನೆಗಳಿಗೂ ಸ್ಪಷ್ಟನೆಯನ್ನ ನೀಡಿದ್ದಾರೆ. ನೆಗೆಟಿವ್ ಕಾಮೆಂಟ್ ಬಂದಾಗ ನಾನು ಅದಕ್ಕೆ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದೀನಿ. ಆದ್ರೆ ಈಗ ಪ್ರತಿಯೊಂದಕ್ಕೂ ಪಾಸಿಟಿವ್ ಆಗಿ ಉತ್ತರ ಕೊಡ್ತಾ ಇದ್ದೀನಿ. ಹೀಗಾಗಿ ಪಾಸಿಟಿವ್ ಆಗಿರ್ಲಿ ನೆಗೆಟಿವ್ ಆಗಿರ್ಲಿ ಕಾಮೆಂಟ್ಸ್ ಯಾವುದೇ ರೀತಿ ಇದ್ರೂ ನಾನು ಯೋಚನೆ ಮಾಡೋದಿಲ್ಲ ಹಾಗೂ ತಲೆ ಕೆಡಿಸ್ಕೊಳ್ಳೋಲ್ಲ. ಜನರು ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾರೆ, ಹಾಗಂತ ಸದಾ ಅದ್ರ ಬಗ್ಗೆನೇ ಯೋಚನೆ ಮಾಡಿದ್ರೆ ತಲೆ ಕೆಡುತ್ತೆ. big boss ಒಂದು ದೊಡ್ಡ ವೇದಿಕೆ, ಅದರಿಂದಲೇ ನನಗೆ ಯಶಸ್ಸು ಮತ್ತು ಜನರ ಪ್ರೀತಿ ಸಿಕ್ಕಿರೋದು. ಅಲ್ಲಿಂದ ಜೀವನದ ದೊಡ್ಡ ಪಾಠಗಳನ್ನೇ ಕಲ್ತಿದ್ದೇನೆ. ಈಗಿನ ಪ್ರಪಂಚದಲ್ಲಿ ನಾನು ಸಾಫ್ಟ್ ಆಗಿದ್ರೆ ಜನರು ನಮ್ಮನ್ನ ತಿಂದು ಹಾಕ್ಬಿಡ್ತಾರೆ. ಹೀಗಾಗಿ ನಮ್ಮ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಬೇಕು ಅನ್ನೋದು ತಲೆಗೆ ಬಂತು. big boss ಮನೆಯಲ್ಲಿ ಹೇಗೆ ಆಟ ಆಡ್ಬೇಕು ಅನ್ನೋದು ನನಗೆ ಅರ್ಥ ಆಗಿರ್ಲಿಲ್ಲ. ಆದ್ರೆ ಹೊರಬರೋ ದಿನ ಇನ್ನೊಂದು ಚಾನ್ಸ್ ಸಿಕ್ಕರೆ ಚೆನ್ನಾಗಿತ್ತು ಅಂತ ಅನ್ಸಿತ್ತು ಅಂತ ಹೇಳಿದ್ರು. ಹಾಗೆ ಮೈಕಲ್ ಹೆಸರಿನ ಜೊತೆ ಓಡಾಡ್ತಿದ್ದ ಕಾಮೆಂಟ್ಸ್ಗಳು ಈಗ ಕಡಿಮೆ ಆಗಿದೆ. ಹೀಗಾಗಿ ಮತ್ತಷ್ಟು ಅದರ ಬಗ್ಗೆ ಮಾತನಾಡಲು ಇಷ್ಟಪಡೋದಿಲ್ಲ. ನಮ್ಮಿಬ್ಬರ ನಡುವೆ ಸ್ನೇಹ ಇದ್ದಾಗ ಮುಂದೆಯೂ ಜೊತೆಗಿರಬಹುದು ಅಂತ ಅನ್ನಿಸ್ತಿತ್ತು. ಆದ್ರೆ ಹೊರಬಂದ ಮೇಲೆ ನನಗೆ ಸತ್ಯ ಏನು ಅಂತ ಅರ್ಥ ಆಗಿತ್ತು. ಈಗ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. big boss ಮನೆಯಲ್ಲಿದ್ದಾಗ ನನ್ನ ಫೀಲಿಂಗ್ಸ್ ಇದ್ದಿದ್ದು ನಿಜ. ಆದ್ರೆ ಎದುರಿಗಿದ್ದ ವ್ಯಕ್ತಿಯಿಂದ ಅದು ಮರಳಿ ನನಗೆ ಸಿಕ್ಕಿರ್ಲಿಲ್ಲ. ಅವರ ಭಾವನೆಗಳು ಫೇಕ್ ಆಗಿತ್ತು. ಹೋಗ್ಲಿ ಬಿಡಿ, ಈಗ್ಯಾಕೆ ಆ ವಿಷಯ? ಈಗ ನಾವು ಒಳ್ಳೆ ಸ್ನೇಹಿತರಾಗಿದ್ದೀವಿ, ಮುಂದೇನೂ ಹೀಗೆ ಇರೋದಕ್ಕೆ ಇಷ್ಟಪಡ್ತೀವಿ, ಅಪರೂಪಕ್ಕೆ ಮಾತಾಡ್ತೀವಿ ಕೂಡ ಅಂತ Ishani ಹೇಳ್ಕೊಂಡಿದ್ದಾರೆ. big boss Kannada ದ 11ನೇ ಸೀಸನ್ಗೆ ನೀವು ಕಾಯ್ತಾ ಇದ್ರೆ ಅದರಲ್ಲಿ ಯಾರ್ಯಾರು ಸ್ಪರ್ಧಿಗಳಾಗಬೇಕು ಅಂತ ನಿಮ್ಮ ಮನಸ್ಸಿನಲ್ಲೇನಾದ್ರೂ ಇದ್ರೆ ಖಂಡಿತ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.